ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. 3 ದಿವಸಗಳ ಹಿಂದೆಯೇ ಈ ಮಾತನ್ನು ಹೇಳಿದ್ದೆ. ಈಗ ಚೈನಾದಲ್ಲಿರುವಂಥ ಭಾರತದ, ಅದರಲ್ಲಿಯೂ ಕರ್ನಾಟಕದ, ಅದರಲ್ಲಿಯೂ ಸೊರಬದ ಬಳಿಯ ಜಡೆಯ ರಾಜು ರಾಯ್ಕರ್ ಅನ್ನುವರು ಮತ್ತೊಂದು ಸಲ ನಮ್ಮ ಮಾತನ್ನು ಸಮರ್ಥಿಸಿದ್ದಾರೆ, ಖಚಿತಪಡಿಸಿದ್ದಾರೆ. ಗ್ರೌಂಡ್ ಝೀರೋದಿಂದ ಈ ಮಾತನ್ನು ಅವರು ಹೇಳಿದ್ದಾರೆ. ಅವರ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದರ ಒಂದು ಸಣ್ಣ ತುಣುಕನ್ನು ನೋಡಿ, ಏಕೆಂದರೆ ಈಗಾಗಲೇ ನೀವು ನೋಡಿರ್ತೀರಿ, ನಿಮ್ಮ ರೆಫರೆನ್ಸ್ಗೋಸ್ಕರ, ನಿಮ್ಮ ಉಲ್ಲೇಖಕ್ಕೋಸ್ಕರ ಇದನ್ನ ಹಾಕಿದ್ದೀನಿ. ಒಂದು ನಿಮಿಷ ನೋಡಿ ಮತ್ತೆ ಮಾತಾಡ್ತೀನಿ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಾಜು ರಾಯ್ಕರ್ ಅಂತ, ಚೈನಾದಿಂದ, ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಅದೇನು ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು, ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತ ಅದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ. ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ TRPಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಯಾಕಂದರೆ ನಾನಿಲ್ಲಿ 2008ರಿಂದನೂ ಇರೋದು ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ದರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮಗೆ ಸ್ಟೂಡೆಂಟ್ಗಳು, ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂಥದ್ದೇನಾದ್ರು ಇದ್ರೆ ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ, ನಿಮ್ಗಿಂತ ಮೊದಲೇ. ಇಲ್ಲೇ ಏನೂ ಇಲ್ಲ, ಸುಮ್ಮನೆ TV ಚಾನಲ್ನೆಲ್ಲ ಹಲಗೆ ಹೊಡೆದು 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 ಸುಳ್ಳು ಸುದ್ದಿನೇ ಸತ್ಯ ಅಂತ ನಂಬಿಸ್ಬಿಟ್ಟಿದ್ದಾರೆ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್, ಸೂಪರ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಹೆದರಂಥ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ. ಅಲ್ಲಿ ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೋಣ ಶುರು ಮಾಡಿದಾರೆ ಅಂತ ಕೇಳಿದೀನಿ ಊರಲ್ಲೆಲ್ಲ. ಹೆದರಿ ಅಂಥದ್ದೇನೂ ಇಲ್ಲ, ಸುಮ್ಮನೆ ಹೆದರ್ಸ್ಬೇಡಿ ಜನನ್ನ. ಆಮೇಲೆ ನೀವು ಹೆದರ್ಬೇಡಿ, ಏನೂ ಆಗಿಲ್ಲ ನೋಡ್ರಿ. ನಾನು ಮಾಸ್ಕ್ ಹಾಕೊಂಡಿಲ್ಲ, ಮಾಸ್ಕ್ ಅಂತೂ ಎಷ್ಟು ದಿವಸ ಆಯ್ತು ನಾ ತೆಗ್ದೇ ಇಲ್ಲ ಮಾಸ್ಕ್ ಕೊರೋನಾ ಹೋದ ನಂತರ. ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ. ನಾರ್ಮಲ್ ಜೀವನ ಎಲ್ಲ, ಹುಡುಗರ ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ. ಇಲ್ಲಿ ಮಾಲ್, ಇದು ಮಾಲ್, ದೊಡ್ಡ ಮಾಲ್ ಇದು, ಸೂಪರ್ ಮಾರ್ಕೆಟ್. ಒಳಗಡೆ ಹೋಗಿ ತೋರಿಸ್ತೀನಿ ನೋಡ್ರಿ.
ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸ್ಪೆಷಲಿ ಕರ್ನಾಟಕದಲ್ಲಿ ಟಿವಿ ಚಾನೆಲ್ನವರು. ಚೈನಾದಲ್ಲಿ ಹಂಗಂತೆ ಹಿಂಗಂತೆ, ಅಷ್ಟು ಜನ ಸತ್ರಂತೆ, ಇಷ್ಟು ಜನ ಹೆಣ ಸುಡಕ್ ಜಾಗ ಇಲ್ಲ, ಅದು ಇದು, ಹಾಸ್ಪಿಟ್ಲಲ್ಲಿ ಕಾಲಿಡಕ್ ಜಾಗ ಇಲ್ಲ, ಬಹಳ ಜನ ಸತ್ತೋಗ್ತಾ ಇದ್ದಾರೆ, ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ. ಅದೇ ನ್ಯೂಸು. ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ, ಒಳ್ಳೆ ಫೇಮಸ್ ಜಾಗ ಇದು. ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ, ಏನ್ ಕತೆ ಏನೋ ಅಂತ. ಇದು ಫೇಮಸ್ ಹಾಸ್ಪಿಟಲ್, ಡಾಲಿಯನ್ ಮೇನ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲ್. ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಹಬ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ. ಮಾಸ್ಕ್ ಹಾಕೊಳ್ಳೋದು ಸಹಜ, ಇಲ್ಲಿ ಥಂಡಿ ಏರಿಯಾ ಇದು, ಚಳಿ ಪ್ರದೇಶ. ಆಮೇಲೆ ಕೆಲವೊಂದು ಫ್ಲೂ, ಜ್ವರ, ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ. ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ. ಅದನ್ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಹಬ್ಸೋದ್ ನೋಡ್ಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲಾ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ, ಏನಂತೆ ಹಂಗಂತೆ ಹಿಂಗಂತೆ ಅಂತ. ಎಲ್ಲಿ ನೋಡ್ರಿ, ಇದು ಹಾಸ್ಪಿಟ್ಲ್. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ, ನೋಡೋಣ. ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ. ಇಲ್ಲಿ ನೋಡ್ರಿ, ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ. ಇರ್ತಾರೆ ಕೆಲವೊಬ್ರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ. ಇದು ಚಳಿ ಪ್ರದೇಶ, ಇಲ್ಲಿ ಮೈನಸ್ ಹೋಗುತ್ತೆ ಚಳಿಗಾಲದಲ್ಲಿ. ಹಂಗಾಗಿ ಅಷ್ಟು ಮಾಸ್ಕ್ ಹಾಕ್ತಾ ಬಿಟ್ರೆ ಬೇರೆ ಅಂತದೇನು ಗಾಬರಿ ಪಡೋಂಥದ್ದೇನು ಆಗಿಲ್ಲ ಇಲ್ಲಿ. ನೋಡಿ, ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ, ಈ ಬಾಡಿಗಾಡೆ ಮಾಸ್ಕ್ ಹಾಕೊಂಡಿಲ್ಲ, ಮತ್ತೆ ಯಾರು ಮಾಸ್ಕ್ ಹಾಕಂತಾರ ನೋಡ್ರಿ. ಹಾಸ್ಪಿಟ್ಲ್ ಕಾಲಿಡಕ್ ಜಾಗ ಇಲ್ಲಂತೆ, ಹಂಗಂತೆ ಹಿಂಗಂತೆ. ಎಲ್ಲಿ ನೋಡ್ರಿ, ಆ ಲೆಕ್ಕದಲ್ಲಿ ತುಂಬಿ ತುಳುಕ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು. ಇದು ಹಾಸ್ಪಿಟ್ಲ್, ಮೇನ್ ಹಾಸ್ಪಿಟ್ಲ್ ಡಾಲಿಯಾನಿಂದು. ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ, ಲಿಮಿಟೆಡ್ ಜನಗಳು. ಅದೇ ಹಂಗೇನಾರ ಆಗಿದ್ರೆ ತುಂಬಿ ತುಳುಕ್ತಿತ್ತು ಹಾಸ್ಪಿಟ್ಲು. ನೋಡ್ರಿ, ದೊಡ್ಡ ಹಾಸ್ಪಿಟ್ಲ್ ಇದು, ಫೇಮಸ್ ಹಾಸ್ಪಿಟ್ಲ್. ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ, ಎಷ್ಟು ಜನ ಇದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ. ಹೆಂಗಿರ್ತಾರೆ ಜನ, ಜನ ಜಂಗುಳಿ. ಇಲ್ಲಿ ನೋಡ್ರಿ, ಸಿಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ. ಬಹಳ ಲಿಮಿಟೆಡ್ ಜನಗಳು. ಅಂಥದ್ದೇನು ಗಾಬರಿ ಪಡೋಂಥದ್ದು, ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸೋಂಥದ್ದು ಅದು ಏನೇನೂ ಆಗಿಲ್ಲ. ನೋಡ್ರಿ, ಲಿಮಿಟೆಡ್ ಜನಗಳು ಎಲ್ಲ. ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ತಿಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ. ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವಿಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ. ಸುಳ್ಳು ಸುದ್ದಿ ಹಬ್ಬಿಸಿ ಹೆದರ್ಸೋಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡ್ರಿ, ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ, ಮಾಮೂಲಿ ಪೇಷಂಟ್ಗಳು, ಸೀರಿಯಸ್ ಅಲ್ಲ ಅಷ್ಟೇ.
ಅಲ್ಲ, ಜನ ತುಂಬಿ ತುಳುಕ್ತಾ ಇದ್ದಾರಂತೆ, ಹಂಗಂತೆ ಹಿಂಗಂತೆ. ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ ಜಾಗ ಇಲ್ಲ, ಹೆಣ ಇಡಕ್ ಜಾಗ ಇಲ್ಲ. ನೋಡ್ರಿ, ಮಾಮೂಲಿ ಲೈಫ್ ಇಂಡಿಯಾದಲ್ಲಿ ಇದ್ದಂಗೆನೆ ಹಂಗೆ. ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ, ದಯವಿಟ್ಟು ಹೆದರ್ಸ್ಬೇಡಿ ಜನನ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.
ಸ್ನೇಹಿತರೆ, ಈಗ ಹೇಳಿ, ಪ್ರತಿ ವರ್ಷ ಪ್ರತಿ ದೇಶದಲ್ಲಿ ಕೂಡ, ವಿಶೇಷವಾಗಿ ಭಾರತದಂಥ ದೇಶದಲ್ಲಿ ಹವಾಮಾನ ವೈಪರೀತ್ಯದಿಂದ, ಹವಾಮಾನ ಬದಲಾವಣೆಯಿಂದಾಗಿ ವೈರಲ್ ಫೀವರ್ ಬರುವಂಥದ್ದು, ಫ್ಲೂ ಬರುವಂಥದ್ದು, ಇವೆಲ್ಲ ತೀರಾ ಮತ್ತು ತೀರಾ ಕಾಮನ್ ಆಗಿರುವಂಥ ವಿಚಾರಗಳು. ಆದರೆ ಹೀಗೆ ಬರುವಂಥ ಒಂದು ವೈರಲ್ ಫೀವರನ್ನು, ಒಂದು ಸಾಂಕ್ರಾಮಿಕ ರೋಗವನ್ನು, ರೋಗ ಅಂತ ಹೇಳೋಕ್ಕಾಗಲ್ಲ, ಒಂದು ಜ್ವರವನ್ನು ಯಾವ ರೀತಿ ಬಳಸಿಕೊಳ್ಳಲಾಗತ್ತೆ, ಬಳಸಿಕೊಳ್ಳೋದಕ್ಕಾಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ದುರ್ಬಳಸಿಕೊಳ್ಳಲಾಗತ್ತೆ ಮತ್ತು ಹೇಗೆ ಇದನ್ನು ವ್ಯಾಪಾರ ಮಾಡಲಿಕ್ಕೆ ಪ್ರಯತ್ನ ಮಾಡಲಾಗತ್ತೆ ಅನ್ನೋದಕ್ಕೆ ಈಗ 2-3 ದಿವಸದಿಂದ ನಡೆದಂಥ ವಿದ್ಯಮಾನಗಳಿಂದ ಸ್ಪಷ್ಟವಾಗತ್ತೆ. ಯಾವುದೇ ಪೇಪರ್ ತೆಗೀರಿ, ಯಾವುದೇ TV channel ತೆಗೀರಿ, ಎಲ್ಲೇ ನೋಡಿದ್ರೂ ಇದ್ದಕ್ಕಿದ್ದ ಹಾಗೆ ವೈರಸ್ ಬಂದಿದೆ, ಚೈನಾ ವೈರಸ್ಸು, ಚೈನಾ ವೈರಸ್ ಯಾರ ಮೇಲೆ ಬಂದಿದೆ ಅಂತ ನೀವು ಕೇಳಿದರೆ ಭಾಳ ಮಜಾ ಅನಿಸುತ್ತೆ. ಕೊನೆಗೆ ಬರುತ್ತೆ ಭಾರತ ದೇಶದಲ್ಲಿ ಬಂದ್ಬಿಡುತ್ತೆ, ಭಾರತ ದೇಶದಲ್ಲಿ ಅದರಲ್ಲೇ ಕರ್ನಾಟಕಕ್ಕೆ ಬಂದ್ಬಿಡುತ್ತೆ. ಕರ್ನಾಟಕದಲ್ಲಿ ಯಾರಿಗೆ ಬಂದಿದೆ? 8 ತಿಂಗಳ ಮಗುಗೆ ಬಂದಿದೆ. ಹಾಗಾದ್ರೆ ಇದರ ಟೂರ್ ಹಿಸ್ಟ್ರಿ ತೆಗೀರಿ ಅಂತ, ಜರ್ನಿ ಹಿಸ್ಟ್ರಿ ತೆಗೀರಿ. ಎಲ್ಲ ಚೈನಾದಿಂದ ಬಂದಿದೆಯಾ, ಹಾಂಗ್ಕಾಂಗ್ದಿಂದ ಬಂದಿದೆಯಾ? ಇಲ್ಲ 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 ಇಲ್ಲ. 8 ತಿಂಗಳ ಮಗು ಇಲ್ಲ, ಮನೇಲೇ ಇತ್ತು, ಇದ್ದಕ್ಕಿದ್ದ ಹಾಗೆ ಬಂದಿದೆ. ಯಾವ ವೈರಸ್ ಬಂದಿದೆ? HMPV virus ಬಂದಿದೆ. ಅಲ್ರಿ, ಇದಕ್ಕೆ ಟ್ರಾವೆಲ್ ಹಿಸ್ಟ್ರಿ ಇಲ್ಲ, ಯಾರ ಜೊತೆ ಸಂಪರ್ಕದಲ್ಲಿ ಬಂದಿಲ್ಲ, ತಾಯಿಯ ಮಡಿಲನ್ನು ಬಿಟ್ಟು ಹೊರಗಡೆ ಹೋಗಿಲ್ಲ, ಹೊರಗಡೆ ಆಹಾರ ಸೇವನೆ ಮಾಡಿಲ್ಲ, ಹೊರಗಿನ ಆಹಾರ ಇದರ ದೇಹವನ್ನು ಸೇರಿಲ್ಲ, ಇದಕ್ಕೆ HMPV ಬಂದಿದೆ. ಎಲ್ಲ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಟೆಸ್ಟ್ಗಳನ್ನು ಆ ಮಗು ಮೇಲೆ ಮಾಡಿದಷ್ಟು ಬೇರೆ ಯಾರ ಮೇಲೂ ಮಾಡಿಲ್ಲ, ಅಷ್ಟು ಟೆಸ್ಟ್ಗಳಾಗಿದ್ದಾವೆ. ಕೊನೆಗೆ ನೋಡಿದ್ರೆ ನೆಗಡಿ, ಗಂಟ್ಲು, ಜ್ವರ, ಬೇರೆ ಏನೂ ಇಲ್ವೇ ಇಲ್ಲ. ಅದಕ್ಕೆ ಹೆಸರು HMPV ಅಂತ. ಏನು ದುರಂತ ಇದು! ಆರೋಗ್ಯದ ಹೆಸರಿನಲ್ಲಿ ಈ ರೀತಿಯದಾದಂಥ ಜನರ ಮೇಲೆ ದೌರ್ಜನ್ಯವನ್ನು ನಡೆಸ್ಬೋದಾ? This is an abuse. ಇದು ನಮ್ಮ ಮೇಲೆ ನಡೆಸುವಂಥ, ಸಮಾಜದ ಮೇಲೆ ನಡೆಸುವಂಥ ಅತಿ ದೊಡ್ಡದಾದಂಥ ದೌರ್ಜನ್ಯ. ಎಲ್ಲಿಯೋ ಯಾವುದೋ ಊರಲ್ಲಿ ಯಾವಾಗಲೂ ನಡೆದಂಥ ಘಟನೆಯ ವಿಡಿಯೋಗಳನ್ನು ಇಟ್ಕೊಂಡು ಇವತ್ತಿನ ಕಾಲಘಟ್ಟದಲ್ಲಿ ಸಕಾಲಿಕ ಅಂತ ತೋರಿಸ್ತಾ, ನಿಂತು ನಿಂತಲ್ಲೇ ಬಿದ್ದು ಸತ್ತೋಗ್ಬಿಟ್ಟ, ಕೂತ್ ಕೂತಲ್ಲೇ ಸತ್ತೋದ, ರಸ್ತೆನಲ್ಲಿ ಸಾಯ್ತಾ ಇದ್ದಾನೆ, ಸ್ಮಶಾನಗಳು ತುಂಬಿಟ್ಟಿದ್ದಾವೆ, ತಾಂಡವವಾಡ್ತಾ ಇದೆ ಅಂತೆಲ್ಲ ತೋರಿಸ್ಬಿಟ್ರೆ ಜನ ಜೀವನ ಮಾಡೋದು ಹೆಂಗೆ? ಮೊದಲನೇ ಆರ್ಥಿಕತೆ ಕುಸಿದು ಸಾಯ್ತಾ ಇದೀವಿ ಎಲ್ಲರೂ. ದುಡ್ಡಿನ ಬರ ಎಷ್ಟಿದೆ ಅಂತಂದರೆ ಜನರಿಗೆ, ಅದರಲ್ಲಿಯೂ ನಮ್ಮಂಥ ಮಧ್ಯಮ ವರ್ಗೀಯರಿಗೆ ಒಂದು ದಿವಸ ದುಡಿದೆ ಅಂದರೆ ಜೀವನ ನಡೆಯೋದಿಲ್ಲ ಅಂಥ ಪರಿಸ್ಥಿತಿ ಇದೆ. ಲಾಕ್ಡೌನ್ ಗಿಕ್ಡೌನ್ ಅಂದ್ಬಿಟ್ರೆ ಈಗ ಇನ್ನಷ್ಟು ತಾಪತ್ರಯ.
ಮನೆಯಲ್ಲಿ ಮಕ್ಕಳು ಓದೋರಿದ್ದಾರೆ, ಅವ್ರ ಶಾಲೆ ಎಲ್ಲವೂ ಬಂದಾಗಿ ಹೋಗ್ತವೆ, ಅಂಗಡಿ ಬಾಗಿಲನ್ನು ತೆಗಿಲಿಕ್ಕಾಗೋದಿಲ್ಲ, ಕ್ಯೂನಲ್ಲಿ ನಿಂತು ಸಾಮಾನು ತಗೋಬೇಕಾಗತ್ತೆ. ನೆನೆಸ್ಕೊಂಡ್ಬಿಟ್ಟು 2021 ಘಟನೆಗಳನ್ನು ನರಕ ಸದೃಶ ಅಂತಂದ್ರೆ ಅದೇ ನರಕ, ಬೇರೆ ಯಾವುದು ನರಕ ಇರಲಿಲ್ಲ. ಈಗ ಕೇಳುವಾಗ ಅದ್ರ ಬಗ್ಗೆ ಗಾಬರಿ ಹುಟ್ಟದೇ ಇರ್ಬೋದು. ಅವತ್ತಿನ ದಿವಸದ ಆಲೋಚನೆ ಮಾಡಿ, ಒಬ್ಬ ವ್ಯಕ್ತಿ ಫೋನ್ನಲ್ಲಿ ಮಾತಾಡುವಾಗ ಕೆಮ್ಮಿದ್ರೆ ಆತನ ಜೊತೆ ಫೋನಲ್ಲಿ ಮಾತಾಡ್ಬೇಕೋ ಬೇಡ ಅಂತ ಭಯ ಬೀಳ್ತಾ ಇದ್ದಂಥ ಸನ್ನಿವೇಶನ ಎದುರಿಸಿ ಬಂದವರು. ಆದರೆ ಅದನ್ನೇ ಇಟ್ಕೊಂಡು ಪ್ರತಿಧ್ವನಿಸ್ತಾ ಪದೇ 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 ಪ್ರತಿ ವರ್ಷನೂ ಒಂದು ಹೊಸ ವೈರಸ್ ಬಂದಿದೆ, ರೂಪಾಂತರಗೊಂಡಿದೆ, ಇದರ ವಿರುಲೆನ್ಸ್ ಜಾಸ್ತಿ ಇದೆ, ವೈರಲ್ ಲೋಡ್ ಜಾಸ್ತಿ ಇದೆ, ಎಲ್ಲ ಶಬ್ದಗಳನ್ನ ಹೇಳೋದು. ವಿರುಲೆನ್ಸ್ ಆಫ್ the virus ತುಂಬ ಜಾಸ್ತಿ ಇದೆ, ಭಾಳ ತೀವ್ರವಾಗಿದೆ ಅದು. ನಮ್ಮಲ್ಲಿ ಕ್ಷಮತ್ವ ಇಲ್ಲ, ಅದನ್ನು ಎಫಿಕಸಿ ಕಡಿಮೆ ಆಗಿದೆ, ಅದಕ್ಕೆ ಔಷಧಿಯನ್ನು ಹುಡುಕಬೇಕು, ಅದಕ್ಕೆ ಬೆಡ್ಗಳು ಸಿದ್ಧ ಆಗಬೇಕು, ಅದಕ್ಕೆ ಸರ್ಕಾರ ದುಡ್ಡನ್ನು ಎತ್ತಿಡಬೇಕು, ಟೆಸ್ಟ್ಗಳಾಗಬೇಕು. ಎಲ್ಲ ನಾಟಕ ಆಡಲಿಕ್ಕೆ ಮುನ್ನುಡಿಯನ್ನು 3 ದಿವಸದ ಹಿಂದೆ ಬರೆಯಲಾಗಿತ್ತು. ಅದೃಷ್ಟವಶಾತ್ ಈ ಸಲ ಪ್ಲಸ್ ಪಾಯಿಂಟ್ ಏನು ಹೇಳ್ರಿ, ಯಾರ್ಯಾರು ಚೈನಾದಲ್ಲಿದ್ದಾರೋ ಕನ್ನಡಿಗರು ಮತ್ತು ಭಾರತೀಯರು, ಅವರು ಅಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿದರು. ಈಗ ಹೇಗೆ ರಾಜು ರಾಯ್ಕರ್ ಅವರು ವಿಡಿಯೋ ಕಳಿಸಿದಾರೋ, ಭಾರತದ ಹಿತದೃಷ್ಟಿಯಿಂದ ಕಳಿಸಿರೋದು. ಆ ಪುಣ್ಯಾತ್ಮಗೆ ನಮಸ್ಕಾರ ಮಾಡ್ಬೇಕು ನಾವು. ನಮ್ಮ ಪಾಲಿನ ಆಪದ್ ಬಾಂಧವ ಆತ ಹಾಳಾಗೋಲಿ ಇವರು ಅಂತ ನಮ್ಮನ್ನು ಬಿಟ್ಟುಬಿಟ್ಟಿದ್ರೆ ದೇಶಾದ್ಯಂತ ಇದನ್ನು ದೊಡ್ಡದಾದಂಥ ಬ್ರಹ್ಮರಾಕ್ಷಸ ಅಂತ ಬಿಂಬಿಸುವಂಥ ಕೆಲಸ ಆಗಿರೋದು. ಬಹಳ ದೊಡ್ಡ ಪಿಡುಗು ಬಂದ್ಬಿಟ್ಟಿದೆ, ಪ್ಲೇಗ್ ರೀತಿ ಬಂದಿದೆ ಅಂತ ಮತ್ತೆ ಗಾಬರಿ ಹುಟ್ಟಿಸುವಂಥ, ಅದಕ್ಕಾಗಿ ಫಂಡ್ ಎತ್ತಿಟ್ಟು ನುಂಗಿ ನೀರು ಕುಡಿಯುವಂಥ ಮತ್ತು ಆಸ್ಪತ್ರೆಗಳಲ್ಲಿ ಜನರನ್ನು ನೂಕು ನುಗ್ಲಾಗುವ ಹಾಗೆ ಮಾಡುವಂಥ ಎಲ್ಲ ಪ್ರಕ್ರಿಯೆಗಳು ನಡೀತಿದ್ವು. ಹೇಗೆ ಶುರು ಆಗ್ತಿತ್ತು ಅಂತ ಹೇಳ್ತೇನೆ. ಯಾವ ಕ್ರೋಸಿನ್ ಗೀಸಿನ್ ಟ್ಯಾಬ್ಲೆಟನ್ನು ಹೋಗಿ ಕೌಂಟ್ರಲ್ಲಿ ತಗೋತೀವೋ, ಓವರ್ the counter medicines ಅಂತಾರೆ, ಆ ಕೌಂಟರ್ನಲ್ಲಿ ಕೊಡ್ಲಾರ್ದಂಗೆ ಮಾಡೋರು, OTCನೇ ಇಲ್ಲ. ಅಲ್ಲಿ ಹೋಗಿ ನೀವು ಕೌಂಟ್ರಲ್ಲಿ ಹೋಗಿ ಜ್ವರದ ಔಷಧಿ ಕೊಡು ಅಂತ ಕೇರ್ ಕೊಡಬೇಡ ಅಂತ ಒಂದು ಸರ್ಕಾರ ಆರ್ಡರ್ ಮಾಡಿಬಿಟ್ಟು ಮುಗಿದೋಯ್ತಲ್ವ. ಮಾರನೇ ದಿವಸ ನಿಮ್ಮ ಕೆಮ್ಮಿಗೆ, ನೆಗಡಿಗೆ, ಜ್ವರಕ್ಕೆ ಔಷಧಿನೇ ಸಿಗಲ್ಲ. ಏನಾಗತ್ತೆ, ಯಾವುದನ್ನು ನೀವು ಸಪ್ರೆಸ್ ಮಾಡಬೇಕಾಗಿತ್ತು ಸಪ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ತೀವ್ರವಾಗತ್ತೆ. ಡಾಕ್ಟರ್ ಹತ್ರ ಹೋದ್ರೆ ನಿಮ್ಮನ್ನು ಟೆಸ್ಟ್ ಮಾಡ್ಲಿಕ್ಕೆ ತಯಾರಾಗೋದಿಲ್ಲ, ನೀವು ಒಳಗಡೆ ಹೋಗಿ ಆಸ್ಪತ್ರೆ ಹೋಗಿ ಅಲ್ಲಿ ಹೋಗಿ ಅಡ್ಮಿಟ್ ಆಗಿ ಟೆಸ್ಟ್ ಮಾಡಿಸಿ ಅಂತಾರೆ. ಒಂದು ಕಾಯಿಲೆಯನ್ನು ಹೇಗೆ ಎನ್ಕ್ಯಾಶ್ ಮಾಡಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಇರಲಿಕ್ಕೆ ಸಾಧ್ಯವಿಲ್ಲ. ಅಂಥ ಎಲ್ಲ ಪ್ರಯತ್ನಗಳು ಶುರುವಾಗಿ ಹೋಗಿದ್ದು, ಆಸ್ಪತ್ರೆಯಿಂದ ಹಿಡಿದು ಮಾಧ್ಯಮದಿಂದ ಹಿಡಿದು ಸರ್ಕಾರದಿಂದ ಹಿಡಿದು ಎಲ್ಲರೂ. ಸದೈವ ವಶಾತ್ ಈ ರಾಜು ರಾಯ್ಕರ್ ಥರದವರು ವಿಡಿಯೋ ಮಾಡ್ತಾರೆ, ಸ್ವತಃ ಅಲ್ಲಿ ನಡೆದಂಥ ವಿದ್ಯಮಾನಗಳನ್ನು ತೋರಿಸ್ತಾರೆ. ಆ ವಿದ್ಯಮಾನಗಳನ್ನು ನೋಡಿದ ಮೇಲೆ ಫಸ್ಟ್ ತಲೆ ಕೆಳಗೆ ಹಾಕ್ಬೇಕಾಗಿದ್ದ ಯಾರು? TV ಚಾನಲ್ನವರು, ಸುಳ್ಳು ಹೇಳಿದವರು. ಅವರು ಇದ್ರ ಬಗ್ಗೆ ಒಂದು ಚಕಾರನೂ ಶಬ್ದ ಮಾತಾಡೋದಿಲ್ಲ, ವಿಷಯವನ್ನು ಆದ್ಯತೆಯಿಂದ ಸ್ವಲ್ಪ ಕೆಳಗಡೆ ತರ್ತಾರೆ. ಪತ್ರಿಕೆಯವರು ಹೊಸ ಆಟ ಶುರು ಮಾಡ್ತಾರೆ. ಏನಂತ, ಮುಂಜಾಗರೂಕತಾ ಕ್ರಮಗಳನ್ನು ಕೈಗೊಳ್ಳಿ, ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ನಾವು ಯಾವುದೇ ರೀತಿಯ ಟೆಸ್ಟ್ ಮಾಡೋದಿಲ್ಲ, ಆದರೆ ನಿಮ್ಮ ಪಾಲಿಗೆ ನೀವು ಹುಷಾರಾಗಿರಿ. ಯಾವುದೇ ರೀತಿಯ ಔಷಧಿಯನ್ನು ಘೋಷಣೆ ಮಾಡೋದಿಲ್ಲ, ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಕೈ ತೊಳೆದುಕೊಳ್ಳಿ, ಕಾಲು ತೊಳೆದುಕೊಳ್ಳಿ, ಹಲ್ಲು ತೊಳೆದುಕೊಳ್ಳಿ, ಕೈ ಇಂಥ ಎಲ್ಲ ನಾಟಕಗಳನ್ನ ಪತ್ರಿಕೆಗಳಲ್ಲಿ ನೋಡಬೇಕಾಯಿತು.
ಹೇಗಿದೆ ನೋಡಿ, ಒಂದು ಆರೋಗ್ಯದ ಹೆಸರಿನಲ್ಲಿ ನಡೆಯುವಂಥ ದಂಧೆಯ ಬೇರೆ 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 ಆಯಾಮಗಳು, ಬೇರೆ ಬೇರೆ ಮಜಲುಗಳು ಹೇಗಿದಾವಂತ ನೋಡಿ. ಅದೃಷ್ಟವಶಾತ್ ಇದು ಇಲ್ಲಿಗೆ ಮುಗಿಯಿತು. ನಾವು ಒಂದು 3 ದಿವಸದ ಹಿಂದೆ ಈ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದೆ, ಇದು ಯಾವುದು ಕಾಯಿಲೆ ಅಲ್ಲ, ಇದಕ್ಕೂ ಕೋವಿಡ್ಗೂ ಸಂಬಂಧವೇ ಇಲ್ಲ. ಕೋವಿಡ್ ಹೆಸರಿನಲ್ಲಿ ನಡೆಸುವಂಥ ದಂಧೆ ಈ ಬಾರಿ ರೂಪಾಂತರ ಅಂತ ಇಲ್ಲ, ಅದ್ರ ಬದಲಾಗಿ HMPV ಅಂತ ಇದ್ದಾರೆ. ಈ HMPV ಕಳೆದ 10-15 ವರ್ಷದಿಂದ ಭಾರತ ದೇಶದಲ್ಲಿ ಇರುವಂಥದ್ದೇ ವೈರಸ್, ಇದು ಹೊಸದೇನಲ್ಲ ಅದು. ಅದಕ್ಕಾಗಿ ಹೊಸ ಔಷಧಿ ಕಂಡು ಹಿಡಬೇಕಾಗಿಲ್ಲ, ಅದಕ್ಕೆ ಯಾವ ವ್ಯಾಕ್ಸಿನ್ ಕೊಡಬೇಕಾಗಿಲ್ಲ. ಆದರೆ ಇದು ಇದೆ ಅಂತ ಹೇಳಲಿಕ್ಕೆ ವೈದ್ಯರು ಸಿದ್ಧರಿಲ್ಲ. ಅಂಥದ್ದೊಂದು ಅಯೋಮಯ ಸ್ಥಿತಿಯಲ್ಲಿ ಇದ್ದಂಥ ಜನ. ದೇವರ ದಯೆ ಅಂತ ಯಾವುದೇ ರೀತಿಯ ತಾಪತ್ರಯ ಇಲ್ಲ. ನೆಮ್ಮದಿಯಾಗಿರೋಣ, ನಿರಾಳವಾಗಿರೋಣ, ನಮ್ಮ ನಮ್ಮ ಕಾಳಜಿಯಲ್ಲಿ ನಾವಿರೋಣ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.